Hi friends, welcome back to Kalavathi Kumar's kitchen. ನಾನು ಇವತ್ತು ಅವಲಕ್ಕಿ ಯೂಸ್ ಮಾಡಿಕೊಂಡು ಗ್ರೀನ್ ವೆಜಿಟೇಬಲ್ಸ್ ಅವಲಕ್ಕಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಸುಮಾರು ಒಂದು 1/4 kg ಆಗಷ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿ ತೊಗೊಂಡು ಇಟ್ಕೊಂಡಿದ್ದೀನಿ. ಕ್ಲೀನ್ ಮಾಡಿ ಸ್ವಲ್ಪ ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮೇಯ್ನಾಗಿ ನಮಗೆ ತರಕಾರಿಗಳು ಬೇಕಾಗುತ್ತೆ. ತುಂಬ ಹೆಲ್ತ್ ದೃಷ್ಟಿಯಿಂದ ಡಯಟ್ ಮಾಡೋರಿಗೆ ಮತ್ತು ನಾರ್ಮಲ್ ನೀವು ಬ್ರೇಕ್ಫಾಸ್ಟ್ಗನ ಮಾಡ್ಕೊಬೋದು, ಎನಿ ಟೈಮ್ ಯಾವಾಗನ ಮಾಡ್ಕೊಬೋದು, ಮತ್ತು ಬಾಕ್ಸ್ಗೂ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ದೊಡ್ಡ ಸೈಜ್ದು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 1/4 ಕಪ್ ನೌಕೋಲು, ಒಂದು 1/4 ಕಪ್ಪು ಕ್ಯಾರೆಟು, ಒಂದು 1/4 ಕಪ್ಪು ನಾನು ಬೀನ್ಸ್ ತೊಗೊಂಡಿದ್ದೀನಿ, ಒಂದು ಅರ್ಧ ಹೋಳು ನಿಂಬೆಹಣ್ಣು ಬೇಕಾಗುತ್ತೆ, ಒಂದು 5-6 ಎಲೆ ಕರಿಬೇವು, ಮತ್ತು ಒಂದು 1/4 ಕಪ್ ಆಗೋಷ್ಟು ಕ್ಯಾಪ್ಸಿಕಮ್ ಬೇಕಾಗುತ್ತೆ, ಮತ್ತು ಒಂದು ಸ್ಪೂನ್ ಆಗೋಷ್ಟು ನಾನು ಹಸಿ ಬಟಾಣಿ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜು ಆಲೂಗಡ್ಡೆ ಕಟ್ ಮಾಡಿ ನಾನು ಇಟ್ಕೊಂಡಿದ್ದೀನಿ. ಮತ್ತು ನಮಗೆ ಗ್ರೀನ್ ರುಬ್ಕೊಳೋದಕ್ಕೆ ಒಂದು ಮುಷ್ಟಿ ಆಗೋಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ ನಾನು, ಕಡ್ಡಿ ಮತ್ತು ಸೊಪ್ಪು ಎರಡು ಸೇರಿಸಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು 4ರಿಂದ 5 ತೊಗೊಂಡಿದ್ದೀನಿ, ನೀವು ಖಾರ ನೋಡಿ ತೊಗೊಳ್ಳಿ. ಮತ್ತು ಶುಂಠಿ ಒಂದು ಅರ್ಧ ಇಂಚ್ ಮೇಲಿದೆ, ಜೀರಿಗೆ ಒಂದು ಅರ್ಧ ಸ್ಪೂನು, ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ನಾನು ಫ್ರೆಶ್ ಕಾಯಿ ತುರಿ ತೊಗೊಂಡಿದ್ದೀನಿ. ಮತ್ತು ಒಂದು 2 ಸ್ಪೂನ್ ಆಗೋಷ್ಟು ನಮಗೆ ಪೀನಟ್ ಬೇಕಾಗುತ್ತೆ, ಕಡಲೆಕಾಯಿ ಬೀಜ, ಸ್ವಲ್ಪ ಅರಿಶಿನ, ಉಪ್ಪು ರುಚಿಗೆ ಮತ್ತು ಎಣ್ಣೆ. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಅವಲಕ್ಕಿನ ಒಂದು ಸ್ವಲ್ಪ ಹೊತ್ತು ವಾಶ್ ಮಾಡಿ ನೆನೆಸ್ಕೊಳಕ್ಕೆ ಒಂದು ಬೌಲ್ ತೊಗೊಂಡಿದ್ದೀನಿ. ಸುಮಾರು ಒಂದು 1/4 kg ಆಗೋಷ್ಟು ಗಟ್ಟಿ ಅವಲಕ್ಕಿ ಇದೆ. ಒಂದು 2-3 ಸತಿ ನಾವು ವಾಶ್ ಮಾಡಿ ಸ್ವಲ್ಪ ನೀರು ಹಾಕಿ ನೆನೆಸ್ಕೊಬೇಕಾಗುತ್ತೆ. ಕೆಲವರಿಗೆ ಅವಲಕ್ಕಿ ಸ್ವಲ್ಪ ಸಾಫ್ಟಾಗಿ ನೆನೆಸ್ತಾರೆ, ಕೆಲವರು ಸ್ವಲ್ಪ ದಿಂಡಿರೋ ಥರ ಇದು ಮಾಡ್ಕೊತಾರೆ. ನಿಮ್ಮ ಆಪ್ಷನ್ ಅದು, ನೀವು ಯಾವ ಥರ ಮನೇಲಿ ನೀವು ಯಾವ ಥರ ಬಳಸ್ತೀರಾ ಆ ಥರ ನೀವು ನೆನೆಸಿಟ್ಕೊಳ್ಳಿ. ಒಂದು 5 ನಿಮಿಷ ಆದರೆ ಸಾಕು. ಇದರಲ್ಲೆಲ್ಲ ಕಸ ಕಡ್ಡಿ ಎಲ್ಲ ನಾವು ಕ್ಲೀನ್ ಮಾಡಬೇಕಾಗುತ್ತೆ. ಒಂದು 2-3 ಸತಿ ಚೆನ್ನಾಗಿ ವಾಶ್ ಮಾಡಬೇಕು. ಫ್ರೆಂಡ್ಸ್, ಒಂದು 2-3 ಸತಿ ಅದು ಮೇಲಿಂದು ವೈಟ್ ಭಾಗ ಎಲ್ಲ ಹೋಗೋವರೆಗೂ ನಾವು ಅವಲಕ್ಕಿನ ಚೆನ್ನಾಗಿ ವಾಶ್ ಮಾಡಿ ನೆನೆಸಿಟ್ಕೊಬೇಕಾಗುತ್ತೆ. ಒಂದೊಂದು ಅವಲಕ್ಕಿ ಒಂದೊಂದು ಥರ ಇರುತ್ತೆ. ಸ್ವಲ್ಪ ಗಟ್ಟಿ ಇದ್ದರೆ ಸ್ವಲ್ಪ ಸ್ವಲ್ಪ ನೆನೆಸಿ ಜಾಸ್ತಿ ಹೊತ್ತು ನೆನೆಸ್ಬೇಕಾಗುತ್ತೆ. ಸ್ವಲ್ಪ ಸಾಫ್ಟ್ ಇತ್ತಂದರೆ ಒಂದು 2ರಿಂದ 3 ನಿಮಿಷ ಆದರೆ ಸಾಕು. ಇದು ನೀವು ನೋಡ್ಕೊಂಡು ಹಿಂಗೆ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಇದು ಸಾಫ್ಟ್ ಆಗಬೇಕಾಗುತ್ತೆ. ಅಲ್ಲಿವರೆಗೂ ನೆನೆಸ್ಕೊಂಡ್ರೆ ಸಾಕು. ಇದು ನಾವು ಸೈಡ್ಗೆ ಇಟ್ಕೊಂಡು ಈಗ ನಾವು ಒಂದು ಜಾರ್ ತೊಗೊಂಡು ಜಾರ್ಗೆ ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಮತ್ತು ಕೊತ್ತಂಬರಿ ಇಷ್ಟನ್ನು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಒಂಚೂರು ನೀರು ಹಾಕ್ಕೊಂಡು ರುಬ್ಕೊಬೇಕಾಗುತ್ತೆ. ಸ್ವಲ್ಪ ರುಬ್ಕೋಣ. ನೋಡಿ ಫ್ರೆಂಡ್ಸ್, ನಾನು ರುಬ್ಕೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿ, ಶುಂಠಿ ಮತ್ತು ಕೊತ್ತಂಬರಿ ಇಷ್ಟನ್ನು, ಜೀರಿಗೆ ಸ್ವಲ್ಪ ಹಾಕ್ಕೊಂಡು ನೋಡಿ ಈ ಥರ ಪೇಸ್ಟ್ ಮಾಡಿ ನಾನು ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಒಂದು ಕಡಾಯಿ ಇಟ್ಕೊಂಡು ನಾನು ಎಣ್ಣೆ ಸ್ವಲ್ಪ ಕಡಲೆಕಾಯಿ ಬೀಜ ಮತ್ತು ಪೊಟ್ಯಾಟೊ ಒಂದು ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಸುಮಾರು ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗೋಷ್ಟು, ಸುಮಾರು ಒಂದು 1/4 ಕಪ್ ಆಗೋಷ್ಟು ನಾನು ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಅವಲಕ್ಕಿಗೆ ಸ್ವಲ್ಪ ಎಣ್ಣೆ ಹಾಕಿದಷ್ಟು ಚೆನ್ನಾಗಿರುತ್ತೆ, ಇಲ್ಲ ಅದು ಡ್ರೈ ಡ್ರೈ ಥರ ಅನಿಸುತ್ತೆ. ಅದರಿಂದ ನಾನು ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಇವಾಗ ನಾನು ಕಡಲೆಕಾಯಿ ಬೀಜನ ಫಸ್ಟ್ ನಾನು ಫ್ರೈ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ಸಾಫ್ಟ್ ಆಗ್ಬಿಡುತ್ತೆ. ನಾವು ಅವಲಕ್ಕಿ ಮಿಕ್ಸ್ ಮಾಡ್ತಿರಲ್ಲ ಆ ಟೈಮಲ್ಲಿ ಹಾಕಿದ್ರೆ ಇದು ಬಾಯಿಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಸಿಗುತ್ತೆ. ಫ್ರೈ ಮಾಡಿ ಸ್ವಲ್ಪ ಎತ್ತಿಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಸಾಕು. ನಾವು ಇದನ್ನು ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ.
ಫ್ರೆಂಡ್ಸ್, ಕಡಲೆಕಾಯಿ ಬೀಜ ನಾನು ಫ್ರೈ ಮಾಡಿದ್ಮೇಲೆ ನಾನು ಆಲೂಗಡ್ಡೆನೂ ಅಷ್ಟೇ ಒಂದು ಮೀಡಿಯಮ್ ಸೈಜ್ ಆಲೂಗಡ್ಡೆನೂ ಚೆನ್ನಾಗಿ ನಾನು ಸ್ವಲ್ಪ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡು ಲಾಸ್ಟಲ್ಲಿ ಸರ್ವ್ ಮಾಡ್ಕೊತೀನಿ. ಇದು ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿಯಾಗಿ ನಾವು ಆಲೂಗಡ್ಡೆನ ಫ್ರೈ ಮಾಡ್ಕೊಬೇಕಾಗುತ್ತೆ. ಫ್ರೆಂಡ್ಸ್, ಅವಲಕ್ಕಿ ನೆಂದಿದೆ ನೋಡಿ. ನಾವು ಇದೆಲ್ಲ ತರಕಾರಿ ಚಾಪಿಂಗ್ ಮಾಡ್ಕೊಂಡು ಫ್ರೈ ಮಾಡ್ಕೊಂಡು ಅವಲಕ್ಕಿ ನೆಂದು ಬಿಡುತ್ತೆ ನೋಡಿ. ಈ ಥರ ಪ್ರೆಸ್ ಮಾಡಿದ್ರೆ ಈ ಥರ ನೋಡಿ, ಈ ಥರ ಸಾಫ್ಟ್ ಆಗಬೇಕು ನೋಡಿ. ಈ ಥರ ಇಷ್ಟಾದರೆ ನಮಗೆ ಸಾಕಾಗುತ್ತೆ ನೋಡಿ. ಮುಕ್ಕಾಲು ಭಾಗ ನೆಂದಿದೆ. ಇವಾಗ ಇದನ್ನು ಒಂದು ಹೋಲಿರೋ ಬೌಲಿಗೆ ಸೇರಿಸ್ಕೊಂಡು ನೀರೆಲ್ಲ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಫುಲ್ ಕಂಪ್ಲೀಟಾಗಿ ನೀರು ಸೋರ್ಕೊಬೇಕಾಗತ್ತೆ. ವೆಜಿಟೇಬಲ್ಸ್ ಎಲ್ಲ ನಾವು ಫ್ರೈ ಮಾಡ್ಕೊಳೋದಕ್ಕೆ ಅವಲಕ್ಕಿಯಲ್ಲಿ ನೀರಿನ ಅಂಶ ಎಲ್ಲ ನೀಟಾಗಿ ಹೋಗಿ ನಮಗೆ ಡ್ರೈ ಸಿಗುತ್ತೆ ನೋಡಿ. ಫ್ರೆಂಡ್ಸ್, ಪೊಟ್ಯಾಟೊ ನೋಡಿ ಇಷ್ಟ ಆದರೆ ಸಾಕು. ಒಳಗಡೆ ಸಾಫ್ಟ್ ಇರುತ್ತೆ, ಮೇಲ್ಗಡೆ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ನಾನು ಅರಿಶಿನ, ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ. ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಉಪ್ಪು. ಪೊಟ್ಯಾಟೊಗೆ ಸ್ವಲ್ಪ ಹಿಡೀಲಿ ಅಂತ ಹೇಳ್ಬಿಟ್ಟು ಉಪ್ಪು, ಸ್ವಲ್ಪ ಅರಿಶಿನ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡು. ಇದನ್ನು ಒಂದು ಬೌಲ್ಗೆ ನಾವು ಎತ್ತಿಟ್ಕೊಳ್ಳೋಣ. ನೀವು ಬೇಕು ಅಂದರೆ ನಮ್ಗೆ ಈ ಥರ ಬೇಡ ಅಂದರೆ ತರಕಾರಿ ಜೊತೆನೇ ನೀವು ಹಾಕಿ ಫ್ರೈ ಮಾಡ್ಕೊಬೋದು. ಅದು ಇದೊಂಥರ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಕಡಲೆಕಾಯಿ ಬೀಜ ಮತ್ತು ಫ್ರೈಡು ಪೊಟ್ಯಾಟೋನ ನಾವು ಎಂಡಲ್ಲಿ ಕಾಯಿ ತುರಿ ಅವಲಕ್ಕಿ ಜೊತೆ ನಾವು ಮಿಕ್ಸ್ ಮಾಡೋದು ನಮಗೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ಪೊಟ್ಯಾಟೊ ಎಲ್ಲ ನಾವು ಒಂದು ಬೌಲ್ಗೆ ಸೇರಿಸ್ಕೊಂಡಿದ್ದಾಯಿತು ನೋಡಿ. ಇವಾಗ ನಾವು ಒಂದೊಂದೇ ಒಂದೊಂದೇ ವೆಜಿಟೇಬಲ್ಸ್ನ ನಾವು ಹಾಕೋಣ. ಮೊದಲಿಗೆ ಈರುಳ್ಳಿ ಹಾಕೋಣ. ಎಲ್ಲ ಒಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ ನಾನು ವೆಜಿಟೇಬಲ್ಸ್ ಎಲ್ಲ. ಕ್ಯಾರೆಟು ಮತ್ತು ನೌಕೋಲು, ಕ್ಯಾಪ್ಸಿಕಮ್ಮು ಮತ್ತು ಬೀನ್ಸು, ಕರ್ಬೇವಿನ ಸೊಪ್ಪು ಇಷ್ಟನ್ನು ನಾನು ಸೇರಿಸಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆದಷ್ಟು ನಾವು ಅವಲಕ್ಕಿ ಕಮ್ಮಿ ಬಳಸಿ ತರಕಾರಿ ಜಾಸ್ತಿ ಬಳಸೋದು ತುಂಬ ಒಳ್ಳೆಯದು ದೃಷ್ಟಿಯಿಂದ. ಯಾಕಂದರೆ ಈಗೆಲ್ಲ ಮಕ್ಕಳೆಲ್ಲ ಸೈಡ್ಗೆ ಸಿಕ್ಕ ತರಕಾರಿ ತಿನ್ನೋದೇ ರೇರ್ ಆಗಿಬಿಟ್ಟಿದೆ. ಈ ಥರ ನಾವು ಮಾಡಿಕೊಡೋದ್ರಿಂದ ಆರಾಮಾಗಿ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಒಂದು ಸ್ವಲ್ಪ ನಾನು ಬೇಯೋದಕ್ಕೆ ಒಂದು ಅರ್ಧ ಸ್ಪೂನ್ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನಾನು ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಬಟಾಣಿ, ಹಸಿ ಬಟಾಣಿ ಒಂದು ಸ್ಪೂನ್ ಆಗೋಷ್ಟಿದೆ, ಅದನ್ನು ನಾನು ಸೇರಿಸ್ಕೊತಾ ಇದ್ದೀನಿ.
ನೀವು ಎಣ್ಣೆ ನೋಡಿ ಬೇಕಾದ್ರೆ ಹಾಕ್ಕೊಳ್ಳಿ. ತರಕಾರಿ ಬೇಯೋದಕ್ಕಿನ್ನೂ ಸ್ವಲ್ಪ ಎಣ್ಣೆ ಬೇಕು ಅಂದರೆ ನೀವು ನೋಡಿ ಸೇರಿಸ್ಕೊಬೋದು. ಸುಮಾರು ಒಂದು ನಾನು 4 ಕಪ್ ಆಗೋಷ್ಟು, ಒಂದು 1/4 ಕಪ್ ಆಗೋಷ್ಟು ಯೂಸ್ ಮಾಡಿರ್ಬೋದು ನಾನು ಎಣ್ಣೆ. ಒಂದು 5ರಿಂದ 6 ಸ್ಪೂನ್ ಇರ್ಬೋದು ಎಣ್ಣೆ. ಯಾಕಂದ್ರೆ ತರಕಾರಿ ಬೇಯೋದಕ್ಕೆ ಸ್ವಲ್ಪ ಎಣ್ಣೆ ಬೇಕಾಗುತ್ತೆ. ಅವಲಕ್ಕಿಗೆ ಸ್ವಲ್ಪ ಎಣ್ಣೆ ಮುಂದೆ ಇದ್ರೇ ಟೇಸ್ಟು ಚೆನ್ನಾಗಿರೋದು. ಇಲ್ಲಾಂದರೆ ಅದು ಎಣ್ಣೆ ಸ್ವಲ್ಪ ಕಮ್ಮಿ ಆದರೆ ಅದು ಅವಲಕ್ಕಿ ಅಷ್ಟು ಟೇಸ್ಟು ಚೆನ್ನಾಗಿರಲ್ಲ, ಒಂಥರ ಮುದ್ದೆ ಮುದ್ದೆ ಥರ ನಮ್ಗೆ ಅನಿಸುತ್ತೆ. ಇವಾಗ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ತರಕಾರಿ ಒಂದು ಲಿಡ್ ಮುಚ್ಕೊಳ್ಳೋಣ ನಾವು. ಒಂದು 5 ನಿಮಿಷ ನಾವು ತರಕಾರಿನ ಚೆನ್ನಾಗಿ ನೋಡಿ ಫ್ರೆಂಡ್ಸ್, ತರಕಾರಿ ಮುಕ್ಕಾಲು ಭಾಗ ಬೆಂದಿದೆ ನೋಡಿ. ಇಷ್ಟಾದರೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ನಾವು ರುಬ್ಬಿಟ್ಟಿದ್ದೀರಲ್ಲ ಹಸಿಮೆಣ್ಸಿನ್ಕಾಯಿ, ಶುಂಠಿ ಮತ್ತು ಕೊತ್ತಂಬರಿ ಜೀರಿಗೆದು ಪೇಸ್ಟು ಸೇರಿಸ್ಕೊಂಡು ಅದಕ್ಕೂ ಸ್ವಲ್ಪ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ರಾಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ತಟ್ಟೆ ಮುಚ್ಕೊಳ್ಳೋಣ. ಫ್ರೆಂಡ್ಸ್, ರೆಡಿಯಾಗಿದೆ. ಕೊತ್ತಂಬರಿ ಮತ್ತು ಶುಂಠಿದು ಹಸಿಮೆಣ್ಸಿನ್ಕಾಯಿ ಥರ ಹಸ್ಮೆಲ್ಲೆಲ್ಲ ಹೋಗಿ ತರಕಾರಿ ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಇದೇ ಬ್ಯಾಟರ್ ನೀವು ದೋಸೆ ಬ್ಯಾಟರ್ಗೂ ನೀವು ಸೇರಿಸ್ಕೊಬೋದು. ಇದೇ ತರಕಾರಿ ಫ್ರೈ ಮಾಡಿರೋದನ್ನ ಪಲ್ಯನ, ಅದು ಚೆನ್ನಾಗಿರುತ್ತೆ. ಕಟ್ಲೆಟು ಮಾಡ್ಕೊಬೋದು ಈ ಥರ ಬೇಯಿಸ್ಕೊಂಡು ನೀವು ಆಲೂಗಡ್ಡೆ ಹಾಕ್ಬಿಟ್ಟು ಅವಲಕ್ಕಿ ಸ್ವಲ್ಪ ನೆನೆಸಿ ನೀವು ಡೀಪ್ ಫ್ರೈನೂ ಮಾಡ್ಕೊಬೋದು ಅಥವಾ ಶಾಲೋ ಫ್ರೈನೂ ಮಾಡ್ಕೊಬೋದು. ಇದಕ್ಕೆ ಸ್ವಲ್ಪ ನಾನೀಗ ಉಪ್ಪು ಸೇರಿಸ್ಕೊತೀನಿ, ಅವಲಕ್ಕಿಗೆ ಎಷ್ಟು ಬೇಕಷ್ಟು. ನಾವು ಈರುಳ್ಳಿ ಬೇಯೋದಕ್ಕೆ ಮಾತ್ರ ಸೇರಿಸ್ಕೊಂಡಿದ್ರಿಂದ ಈಗ ನಾನು 1 ಸ್ಪೂನ್ ಆಗಷ್ಟು ಉಪ್ಪು ಸೇರಿಸ್ಕೊತೀನಿ. ನೀವು ನೋಡಿ ಹಾಕೊಳ್ಳಿ. ಇವಾಗ ನಾವು ಅವಲಕ್ಕಿ ಸೋಸಿಟ್ಟಿದ್ದೀರಲ್ಲ ಅವಲಕ್ಕಿನ, ಅದನ್ನು ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟು ಕ್ರಿಸ್ಪಿಯಾಗಿದೆ ನೋಡಿ, ಇಷ್ಟು ನೀರಂಶ ಇರಬಾರ್ದು. ನೋಡಿ, ಈಗ ಪರ್ಫೆಕ್ಟಾಗಿ ಕರೆಕ್ಟಾಗಿದೆ ಅವಲಕ್ಕಿ. ಸೊ ಸ್ವಲ್ಪನೇ ನಾವು ಸೇರಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನೀಟಾಗಿ ನಾವು ಮಿಕ್ಸ್ ಮಾಡಿಕೊಡ್ಬೇಕಾಗತ್ತೆ. ನೀಟಾಗಿ ನಾವೆಲ್ಲ ಕಡೆನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಒಂದ್ಸತಿ ಟ್ರೈ ಮಾಡಿ, ಇದು ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿನೂ ಚೆನ್ನಾಗಿ, ಚಟ್ನಿಗೂ ಚೆನ್ನಾಗಿರುತ್ತೆ. ಪ್ಲೈನಾಗಿ ನೀವು ಆರಾಮಾಗಿ ತಿನ್ಬೋದು.
ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನೋಡಿ. ಇಷ್ಟಾದರೆ ನಮಗೆ ಸಾಕು. ಈಗ ಇದಕ್ಕೆ ನಾನು ಫ್ರೈ ಮಾಡಿರೋ ಪೊಟ್ಯಾಟೊ, ಆಲೂಗಡ್ಡೆ ಮತ್ತು ಕಡಲೆಕಾಯಿ ಬೀಜ ಮತ್ತು ಕಾಯಿ ತುರಿ ಸೇರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ರೆ ಬಾಯಿಗೆ ನಾವು ಸರ್ವ್ ಮಾಡೋದ್ನಾಗ ಆ ಪೊಟ್ಯಾಟೊ ಮತ್ತು ಕಡಲೆ ಬೀಜದ್ದು ಕ್ರಿಸ್ಪಿನೆಸ್ಸು ತುಂಬ ಚೆನ್ನಾಗಿ ನಮಗೆ ಬಾಯಿಗೆ ಸಿಗುತ್ತೆ. ಮತ್ತು ಇದಕ್ಕೆ ನಾನೀಗ ನಿಂಬೆಹಣ್ಣು ಸ್ವಲ್ಪ ನಿಂಬೆ ರಸ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಅರ್ಧ ಮೀಡಿಯಮ್ ಸೈಜ್ ನಿಂಬೆಹಣ್ಣಲ್ಲಿ ಅರ್ಧ ನಿಂಬೆ ರಸ ನಾನು ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಇದಕ್ಕೆ ಸ್ವಲ್ಪ ನೀವು ಸಕ್ಕರೆನ ಯೂಸ್ ಮಾಡ್ಕೊಬೋದು. ನಿಮಗೆ ಉಪ್ಪು ಖಾರ ಹುಳಿ ಎಲ್ಲ ಅದು ಚೆನ್ನಾಗಿರುತ್ತೆ. ಲೈಟಾಗಿ ನೀವು ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ನಿಮ್ಮ ಆಪ್ಷನು. ನಾವು ಕಾಯಿ ಹಾಕಿರೋದ್ರಿಂದ, ಫ್ರೆಶ್ ಕಾಯಿ ಹಾಕಿರೋದ್ರಿಂದ ಆ ಸ್ವೀಟ್ನೆಸ್ ನಮಗೆ ನಾಲ್ಗೆಗೆ ತುಂಬ ಚೆನ್ನಾಗಿ ತಿನ್ನೋದಕ್ಕೆ ಟೇಸ್ಟ್ ಸಿಗುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ರೆ ನಮ್ಮದು ಸಿಂಪಲಾಗಿ ಈಸಿಯಾಗಿರೋ ಒಂದು ಗ್ರೀನ್ ವೆಜಿಟೇಬಲ್ಸ್ ಅವಲಕ್ಕಿ ರೆಡಿಯಾಗಿದೆ. ಲಂಚ್ ಬಾಕ್ಸಿಗೆ ಹೇಳಿ ಮಾಡಿಸಿದ ರೆಸಿಪಿ ಇದು. ನೀವು ತರಕಾರಿ ಎಲ್ಲ ಇನ್ನೂ ಸ್ವಲ್ಪ ನಿಮ್ಗೆ ಜಾಸ್ತಿ ಬೇಕಂದ್ರೂ ಸೇರಿಸ್ಕೊಬೋದು, ಏನು ತೊಂದರೆ ಇಲ್ಲ. ರೆಡಿಯಾಗಿದೆ ಫ್ರೆಂಡ್ಸ್. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಬೇಕು ಅಂದರೆ ಗೋಡಂಬಿನೂ ಸ್ವಲ್ಪ ನೀವು ತುಪ್ಪದಲ್ಲಿ ಅಥವಾ ಎಣ್ಣೆಯಲ್ಲಿ ಹುರಿದು ನೀವು ಆ್ಯಡ್ ಮಾಡ್ಕೊಬೋದು, ಅದು ಚೆನ್ನಾಗಿರುತ್ತೆ. Thank you.